ನಮ್ಮೆಲ್ಲರ ಪ್ರೀತಿಯ ಕ್ರೇಜಿ ಸ್ಟಾರ್ ವಿ ರವಿಚಂದ್ರನ್ ಸರ್. ಪ್ರೇಮ ಲೋಕದಿಂದ ರಣಧೀರ ಒಬ್ಬರೇ ಬರ್ಲಿಲ್ಲ, ಅವರ ಜೊತೆ ಪ್ರೀತಿಯ ಸಂದೇಶವನ್ನ ಕರ್ಕೊಂಡ್ ಬಂದಿದ್ದಾರೆ Sonal Monteiro. Welcome sir, welcome. ನಮಸ್ಕಾರ. ಸೀರೆಯಲ್ಲಿ ಹುಡುಗಿರ್ನ ನೋಡಬಾರ್ದು ಅಂತ ಹೇಳ್ತಾರೆ, ಆದ್ರೂ ಇವತ್ತು ಗೋಲ್ಡನ್ ಸಾರಿಯಲ್ಲಿ ಬಂಗಾರದ ಗೊಂಬೆ ಆ ಸಾಂಗ್ ನೆನಪಾಗ್ತಾ ಇದೆ ಸರ್. ಯಾವುದೇ ಸಿನಿಮಾ ಮಾಡಿ, ಅಲ್ಲಿ ನಟ, ನಾಯಕಿ, ನಿರ್ದೇಶಕ ಯಾರೇ ಇದ್ರೂ ಕೂಡ ಅಲ್ಲಿ ರಾಜೇಶ್ ನಟರಂಗ್ ಸರ್ ಅಂತ ಒಬ್ರು ಕಲಾವಿದ್ರು ಇಲ್ಲ ಅಂದ್ರೆ ಅದು ಅರ್ಥನೇ ಇರಲ್ಲ. ದೊಡ್ಡ ಚಪ್ಪಾಳೆ ಬರ್ಬೇಕು ನಮ್ಮ ರಾಜೇಶ್ ನಟರಂಗ್ ಸರ್ಗೆ. ನಿಮ್ಮನ್ನ ಪರವಶ ಮಾಡೋದಕ್ಕೆ ಪರವಶ ಚಿತ್ರದ ಮೂಲಕ ಬೆಳ್ಳಿ ಪರದೆಯಲ್ಲಿ ಮತ್ತೆ ಪ್ರೇಮ ಲೋಕವನ್ನ ಸೃಷ್ಟಿ ಮಾಡ್ತಿದ್ದಾರೆ. ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ the one and only crazy star Ravi sir. ಮಾತಾಡಕ್ಕಿಂತ ಮುಂಚೆ ಇವತ್ತು ನಾವು ನೀವೆಲ್ಲರೂ ಸೇರಿರುವಂತಹ ಒಂದು ಕಾರಣ ಪರವಶ ಚಿತ್ರದ ಪೋಸ್ಟರ್ ಲಾಂಚು, ಅದನ್ನ ತಾವು ಮಾಡ್ಬೇಕು ಅನ್ನೋದು ನಮ್ಮೆಲ್ಲರ ಆಸೆ. 3, 2, 1. Crazy star V Ravichandran sir, Raghu Bhat, Sonal Monteiro ಅಭಿನಯದ ಪರವಶ ಚಿತ್ರ.
First debut and crazy star sir screen share ಮಾಡೋಂಥ ಒಂದು ಅವಕಾಶ ಕೊಟ್ಟಿದ್ದಾರೆ ನಮ್ಮ ಹರೀಶ್ ಸರ್ ಅವರು. And it's been nice working with Sonal ಕೂಡ. ಆ್ಯಂಡ್ ಫಿಲಮ್ ಇದು ಮಂಗಳೂರಲ್ಲಿ ಶೂಟ್ ಆಗ್ತಾ ಇದೆ. ಇನ್ನೊಂದು 10 ದಿನ ಇದೆ, 45 ದಿನ ಶೂಟ್ ಆಗಿದೆ ಆಲ್ರೆಡಿ. ನಾಳೆಯಿಂದ ಮತ್ತೆ ಶೂಟ್ ಪ್ರೋಗ್ರೆಸ್ ಅಲ್ಲಿ ಇರುತ್ತೆ. ರವಿ ಸರ್ ಅವ್ರ ಜೊತೆ ವರ್ಕ್ ಮಾಡೋದ್ ಮುಂಚೆ ನಾವು ಅವ್ರ ಮನೆಗೆ ಹೋಗಿ ಪ್ರಾಜೆಕ್ಟ್ ಬಗ್ಗೆ ಡಿಸ್ಕಷನ್ ಎಲ್ಲ ಮಾಡಿ, ಕೊನೆಗೆ ಅವ್ರ ಮುಂದೆ ಸ್ಕ್ರೀನ್ ಶೇರ್ ಮಾಡಬೇಕು ಅಂತಂದಾಗ ಆಕ್ಷನ್ ಅಂತ ಹೇಳಿದ ತಕ್ಷಣ ನಮ್ ಡೈರೆಕ್ಟರ್ ಒಂದ್ಸತಿ ಬುಡದಿಂದ ಒಂದ್ಸತಿ ನಡ್ಕ ಶುರು ಆಗತ್ತೆ. ಬಟ್ ಅವರು ಧೈರ್ಯ ಕೊಟ್ಟು ಅವರ ಒಂದು ಸಪೋರ್ಟ್ ಇಂದ ತೆರೆ ಮೇಲೆ ಬರಕ್ಕೆ ಎಲ್ಲಾ ರೀತಿಯಾದ ನನ್ಗೂ ಅಲ್ಲಿ ಏನು ಸ್ವಲ್ಪ ಹೆಲ್ಪ್ ಮಾಡಿ ತುಂಬಾ ಚೆನ್ನಾಗಿ ಮಾಡಿದೀವಿ ಎಲ್ಲಾದ್ರೂ ಇಲ್ಲಿವರೆಗೂ ಸಿನಿಮಾ.
ಆಕ್ಚುಲಿ ಗೊತ್ತಿರ್ಲಿಲ್ಲ ಇಷ್ಟು ಜನ ಸೇರಿರ್ತಾರೆ ಅಥವಾ ಕಾರ್ಯಕ್ರಮ ಹೇಗಿರುತ್ತೆ ಅಂತ. ತುಂಬಾ ಖುಷಿ ಆಗ್ತದೆ. ಹೇಳ್ಬೇಕಂದ್ರೆ ಇದು ನನ್ನ ಮೊದಲ ಸಿನಿಮಾ ಆಗುತ್ತೆ. ಅದಕ್ಕೊಂದ್ಸತಿ ಜೋರಾಗಿ ಚಪ್ಪಳಿ ತಟ್ಟಿ. Thank you, thank you so much. ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಈ ನನ್ನ ಫಸ್ಟ್ ಸಿನಿಮಾದಲ್ಲಿ ರವಿ ಸರ್ ಇದ್ದಾರೆ ಅಂಡ್ ಸುಧೀಂದ್ರ ಸರ್ಗೆ thank you ಹೇಳಕ್ ಇಷ್ಟಪಡ್ತೀನಿ. It was a pleasure working with them. ಅವ್ರ ಜೊತೆ ಕೆಲಸ ಮಾಡೋದಕ್ಕೆ ನಾನು ಅನ್ಕೊಂಡು ಇರ್ಲಿಲ್ಲ ಈ ಥರ ಎಲ್ಲ ನಡೆಯುತ್ತೆ ಒಂದು ದಿನ ನನ್ನ ಜೀವನದಲ್ಲಿ ಅಂತ. ತುಂಬಾ ಖುಷಿ ಆಗ್ತಾ ಇದೆ. ಅಂಡ್ ರಾಜೇಶ್ ಸರ್, ಸುಜಯ್ ಸರ್ ಎಲ್ಲ ಇದ್ರೆ ಆ ಸೆಟ್ಟಲ್ಲಿರುವಂತಹ ಎನರ್ಜಿನೇ ಬೇರೆ. ಇವಾಗ ಏನಿದ್ರು ಅದು ತೆರೆ ಮೇಲೆ ಬಂದ್ಮೇಲೆ ನೀವ್ ನೋಡಿ ಹೇಳ್ಬೇಕು ನಿಮ್ಗೆ ಎಷ್ಟು ಇಷ್ಟ ಆಗ್ತಾ ಇದೆ ಅಂತ. ಫಸ್ಟ್ ಟೈಮ್ ಸಿನಿಮಾದಲ್ಲಿ ಮಾಡ್ತಾ ಇದ್ದೀನಿ. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತೀರಿ, ಏನಂತೀರಾ?
ನಾನು ಮಧ್ಯಾಹ್ನದಿಂದ ಊಟ ಮಾಡಿಲ್ಲ, ನಾನೇ ಇಷ್ಟು ಜೋರಾಗಿ ಮಾತಾಡ್ತಾ ಇದ್ದೀನಿ. ಇಷ್ಟು ಜನ ಇದ್ದೀರಾ, ನನ್ ವಾಯ್ಸ್ ಒಂಚೂರು ಮ್ಯಾಚ್ ಮಾಡಿ.
ಮೇಡಮ್, ನೀವ್ ಹಂಗೆಲ್ಲ ಏನಂತೀರಾ ಅಂತ ಕೇಳಿದ್ರೆ ಹುಡುಗರು ಹೇಳ್ತಾರೆ, ಮೇಡಮ್ ನಮ್ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು, ಈ ಮರ ಎಲ್ಲ ಯಾಕೆ ಏನಂತೀರಾ ಅಂತ ಹೇಳ್ತಾರೆ.
ದೇವ್ರು ಏನು ಅದನ್ನ ನೋಡಿ ನೋಡಿ ಏನಂತೀರಾ ಅನ್ನೋ ಹಂಗಾಗೋಗಿದೆ.
ಅವ್ರು ಬಂದು ಹೇಗಿದ್ರೆ ಅಂದ ತಕ್ಷಣ ಕಿಸ್ ಅಂದ್ರಿ. ಥು. ಅನಾದಿ ಕಾಲದಿಂದ ಗಂಡು ಮಕ್ಳಿಗೆ ಬೆಲೆ ಇಲ್ದಂಗೆ ಆಗೋದು ಲೈಫಲ್ಲಿ. ಸೌಂಡ್ ಮಾಡಿ ನಮಸ್ಕಾರ. ಸಾಕು, ಇಷ್ಟೇ ಖುಷಿ ಖುಷಿಯಾಗಿ ನಾವು ಸಿನಿಮಾ ಮುಗಿಸಿದ್ವಿ. ಸೊ ಇನ್ನೂ ಭಾಳ ಕೆಲಸಗಳು ಬಾಕಿ ಇದೆ. ಪರವಶ ನಿಮ್ಮ ಮುಂದೆ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ನಿಮ್ಮ ಮುಂದೆ ಬರ್ತಾ ಇದೆ. ಸೊ ಬಂದಾಗ ಇಷ್ಟೇ ಜೋರಾಗಿ ಇಷ್ಟೇ ಹುಚ್ಚ ಮನಸ್ಸಿಂದ ಪ್ರೀತಿಯಿಂದ ಸ್ವಾಗತಿಸಿ ಈ ಸಿನಿಮಾನ ಗೆಲ್ಲಿಸೋದಕ್ಕೆ ನಿಮ್ಮ ಪೂರ್ಣ ಬೆಂಬಲ ತಂದು ಕೊಡಿ ಅಂತ ಕೇಳ್ಕೊತೀನಿ.
ಅಪ್ಪು ಸರ್ ನಮ್ಮೆಲ್ರಿಗೂ ತುಂಬ ಇನ್ಸ್ಪೈರ್ ಮಾಡಿದ್ದಾರೆ. ಆ್ಯಂಡ್ ಅದಕ್ಕೆ ಒಂದು live example is Harish sir ಅಂತಲೇ ಹೇಳ್ಬೋದು. ಅವ್ರು ಮಾಡೋ ಸೋಷಲ್ ಸರ್ವಿಸ್ ಆಗಿರಲಿ, ಮಕ್ಕಳಿಗೆ ಎಜುಕೇಷನ್ ಕೊಡೋದಾಗಿರಲಿ, ಆ್ಯಂಡ್ ಸಿನಿಮಾ ಮೇಲೆ ಇರೋ ಪ್ರೀತಿ ಆಗಿರಲಿ, ಅದನ್ನು ಕಂಟಿನ್ಯೂ ಮಾಡ್ತಿದ್ದಾರೆ. So sir, hats off to you. ಹಾಗೆ ನಮ್ಮ ಸಿನಿಮಾ, ನನ್ನ ಮುಂದಿನ ಸಿನಿಮಾ ಪರವಶ ಟೈಟಲ್ ಇವತ್ತು ಲಾಂಚ್ ಆಗಿದೆ. ಇದಕ್ಕಿಂತ ಜಾಸ್ತಿ ಏನು ಮಾತಾಡೋಕ್ಕಾಗಲ್ಲ ಸಿನಿಮಾ ಬಗ್ಗೆ, ಶೂಟಿಂಗ್ ನಡೀತಾ ಇದೆ. ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ತಂಡದ ಮೇಲೆ ಇರಲಿ. And of course first time ನಮ್ಮ ಕ್ರೇಜಿ ಸ್ಟಾರ್ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ಅವ್ರ ಜೊತೆ ವರ್ಕ್ ಮಾಡೋದು. ಮೋರ್ ಓವರ್ ಅವ್ರ ಸೆಟ್ಟಲ್ಲಿ ಇದ್ದರೆ ಕ್ರೇಜಿ ಬಿಡಿ, ಒಂದು ಎನರ್ಜಿನೇ ಬೇರೆ ಲೆವೆಲು. ನನಗೂ ಫಸ್ಟ್ ಟೈಮ್ ಅವ್ರ ಜೊತೆ ವರ್ಕ್ ಮಾಡೋದಕ್ಕೆ I was very nervous, but ಅಷ್ಟೇ ಸಪೋರ್ಟಿವ್ ಆಗಿ he was with us. So thank you so much sir, and ನಮ್ಮ ಇಡೀ ತಂಡಕ್ಕೆ thank you.
Mic ಕೊಡಿ, ರಾಜೇಶ್ ಸರ್ ಹತ್ರ ಮಾತಾಡ್ಸೋಣ.
ಎಲ್ಲ ಅವ್ರವ್ರದೇ ನಡೀತಾ ಇದೆ, ಹೆಣ್ಮಕ್ಳದೇ ದರ್ಬಾರ್ದು. ಪಾಪ ಅವನ ಕಷ್ಟ ನನಗೂ ಅರ್ಥ ಆಗುತ್ತೆ, ನಾನು ಅದೇ ಸ್ಥಿತಿಲಿ ಇದ್ದೀನಿ. 8 ಗಂಟೆ ಆಯ್ತು, ಮ್ಯಾಚ್ ಶುರು ಮಾಡ್ತಾ ಇಲ್ಲ, ಇಲ್ಲೇನೋ ಬಂದು ಮಾಡ್ತಾ ಇದೀವಿ. ಟೈಮ್ ಬಾರ್ ಆಗ್ತಿದ್ಯೋ ಅಥವಾ ಟೈಮ್ ಆಗ್ತಿದ್ಯೋ ಗೊತ್ತಿಲ್ಲ ನನಗೆ, ಬಟ್ ಸ್ವಲ್ಪ ನಮ್ಗೆ ಜೋರಾಗಿ ಸೌಂಡ್ ಕೇಳಿದ್ರೆ ಎಲ್ಲರೂ ಖುಷಿ ಪಡ್ತೀವಪ್ಪ. Thank you. ಬಹಳ ಖುಷಿ ಆಗ್ತಾ ಇದೆ ಇವತ್ತು ಎರಡೆರಡು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಒಂದು ಸೌಭಾಗ್ಯ ನಮಗೆ. ಪರವಶ ಚಿತ್ರದ title, I mean poster launch ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ನಾನು ಒಂದು ಪಾತ್ರ ಮಾಡಿದ್ದೀನಿ. ಬಹಳ ಡಿಫ್ರೆಂಟ್ ಆದ ಒಂದು ಸಿನಿಮಾ ಮಾಡಿದ್ದಾರೆ ಅಂತ ನನ್ನ ಅಭಿಪ್ರಾಯ. ಸೊ ಇದೇ ಥರ ಮುಕ್ತ ಮನಸ್ಸಿನಿಂದ ಸಿನಿಮಾನ ನೋಡ್ತೀರಿ, ಗೆಲ್ಲಿಸ್ತೀರಿ ಅನ್ನೋ ಅಭಿಪ್ರಾಯ ನನಗಿದೆ. ಆ್ಯಂಡ್ ಅಫ್ಕೋರ್ಸ್ ಅಪ್ಪು ಸರ್ ಬಗ್ಗೆ ಏನು ಹೇಳೋದು, ಒಂದು ಅಪರೂಪದ ಆತ್ಮ ನಮ್ಮಗಳ ಮಧ್ಯೆ ಇತ್ತು. ಆ್ಯಂಡ್ ಒಬ್ಬ ಬಂಗಾರದ ಮನುಷ್ಯ ಆ ಹೆಸರಿನಲ್ಲಿ ಇವತ್ತು ಒಂದು ಕ್ರಿಕೆಟ್ ಟೂರ್ನಮೆಂಟನ್ನು ಮಾಡ್ತಾ ಇದ್ದಾರೆ. 2 ವರ್ಷದ ಮೇಲೆ ಆಯಿತು ನಾವು ಅಪ್ಪುನ ದೈಹಿಕವಾಗಿ ಕಳ್ಕೊಂಡು. ಬಟ್ ಈ ಥರ ಕ್ರೀಡಾಕೂಟಗಳ ಹೆಸರಿನಲ್ಲಿರ್ಬೋದು ಅಥವಾ ದಾನ ಧರ್ಮಗಳ ಹೆಸರಿನಲ್ಲಿರ್ಬೋದು, ಅಪ್ಪು ಇನ್ನೂ ಜೀವಂತವಾಗಿರ್ತಾರೆ. ನಾವುಗಳು ಸಾಯೋ ತನಕ ಅಪ್ಪು ಜೀವಂತವಾಗಿರ್ತಾರೆ, ಚಿರಾಯುವಾಗಿರ್ಲಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಮತ್ತೊಮ್ಮೆ ಅಪ್ಪು ಸರ್ಗೆ ಜೈ.
I hope ನಾವು we have given our justice to every visual and ಈ ಕತೆಗೂ ಕೂಡ. ಪ್ಲೀಸ್ ನಿಮ್ಮ ಸಪೋರ್ಟ್ ನಮ್ಮ ಜೊತೆ ಇರಲಿ and all the very best to the whole team.
Producer Harish ಸರ್ಗೆ, ಆಮೇಲೆ ಸರ್ ರವಿಚಂದ್ರನ್ ಸರ್ಗೆ, ಆಮೇಲೆ ನಮ್ಮ ಎಲ್ಲ ತಂಡದ ರಾಜೇಶ್ ಸರ್ ಇರ್ಬೋದು, ಸುಜಯ್ ಅವ್ರು ಇರ್ಬೋದು, ಅನನ್ಯ ಅವ್ರು ಇರ್ಬೋದು, ರಘು ಆ್ಯಂಡ್ ಸೋನಲ್, ಎಲ್ಲರೂ ನನ್ನನ್ನು ಸಹಿಸ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಹೌದು, ಕರೆಕ್ಟ್ ತಾನೆ? ಕರೆಕ್ಟ್. ನನ್ನನ್ನು ಸಹಿಸ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. So thank you so much. ಇವಾಗ ಏನು ಜಾಸ್ತಿ ಸಿನಿಮಾ ಬಗ್ಗೆ ಹೇಳೋಕ್ಕಾಗಲ್ಲ, ಇನ್ನು 10-12 ದಿನ ಶೂಟಿಂಗ್ ಇದೆ. ಮುಗಿದ ಮೇಲೆ ಡೆಫಿನೆಟ್ಲಿ ನಿಮ್ಮ ಮುಂದೆ ಬಂದು ನಮಗೆ ಏನು ಇದು, ಏನು ಮುಂದೆ ಹೇಗೆ ತೊಗೊಂಡೋಗ್ತೀವಿ ಅಂತ ನಿಮಗೆ ಹೇಳ್ತೀವಿ.
ಹುಡುಗಿರಿಗೆ ಮಾತ್ರ ಮೈಕ್ ಆನ್ ಮಾಡ್ಕೊಡ್ತಾರೆ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರುವ ನಮ್ಮ ಪ್ರೊಡ್ಯೂಸರ್ ಅವ್ರ ಫಾದರ್ ಇದ್ದಾರೆ, ಹಿರಿಯರಿಗೆ, ಗೆಳೆಯರಿಗೆ, ಗೆಳತಿಯರಿಗೆ, ಇಲ್ಲಿ ಕೂತಿರೋ ನನ್ನ ಗೆಳತಿಯರಿಗೆ, ಗೆಳೆಯರಿಗೆ ಎಲ್ರಿಗೂ ನಮಸ್ಕಾರ. ನನ್ನನ್ನು ಎಲ್ಲರೂ ಎಲ್ಲೋದ್ರು ಜನ ಜಾಸ್ತಿ ಕರೆಯೋದು ನನ್ನ ರವಿ ಸಾರ್, ರವಿ ಸಾರ್ ಅಂತಾನೆ. ತುಂಬ ಕೆಲವೇ ಜನ ನನ್ನ ತುಂಬ ಕ್ರೇಜಿ ಸ್ಟಾರ್ ಅಂತ ಕರೀತಾರೆ, ಬಟ್ ಕರೆಯೋದು ರವಿ ಸಾರೇ ಜಾಸ್ತಿ, ಅಂದರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ. ಅದರಲ್ಲಿ ಕೆಲವು ಜನ ನನ್ನ ಅಣ್ಣ ಅಂತ ಕರೀತಾರೆ. ಅದರಲ್ಲಿ ಹರೀಶ್ ಗೌಡ್ರು ತುಂಬ ಮನಸ್ಫೂರ್ತಿಯಾಗಿ ಅಣ್ಣ ಅಂತ ಕರೆದ್ರು. ನಾನು ಮೊದಲನೇ ಸರಿ ಸಿನಿಮಾ ಮಾಡ್ತಾ ಇದ್ದೀನಿ ಅಣ್ಣ, ನೀವು ಜೊತೆಲಿ ಇರಬೇಕು ಅಂದರು. ಅಷ್ಟೇ, ಅದಕ್ಕೋಸ್ಕರ ಜೊತೆಲಿದ್ದೀನಿ. ಅವರು ಪರವಶದಲ್ಲಿ ನನ್ನ ಜೊತೆ ಇವರೆಲ್ಲ ಇದ್ದಾರೆ ಅಂದರು, ಸುಳ್ಳು, ಅವ್ರ ಜೊತೆ ನಾನಿದ್ದೀನಿ. ನಾನಲ್ಲ ಹೀರೋ, ಅವರು ರಘು ಭಟ್ಟೆ ಹೀರೋ, ಅವರು ನಮ್ಮ ಸುಧೀರ್ ನಡಿಗರ್, ಅವರಿಬ್ಬರು ಯಂಗ್ಸ್ಟರ್ಸು, ಅವರಿಬ್ಬರು ಕನಸು ಕಟ್ಟಿರೋದು ಈ ಸಿನಿಮಾ. ಅವ್ರ ಜೊತೆ ನಾನು ಬಂದು ಸೇರಿದ್ದೀನಿ. ಅವ್ರು ನನಗೆ ಏನು ಪಾತ್ರ ಕೊಟ್ಟಿದ್ರು ಗೊತ್ತಾ ನಿಮಗೆ? ಒಬ್ಬ ಡೈರೆಕ್ಟ್ರು ನನಗೆ ಗೈನಕಾಲಜಿಸ್ಟ್ ಡಾಕ್ಟರ್ ಮಾಡಿದ್ರು. ನೋಡಿ ನನಗೆ ಏನೇನು ಪಾತ್ರಗಳು ಕೊಡ್ತಾರೆ ಅಂತ. ಇವರು ಗೋಸ್ಟ್ ಡಾಕ್ಟರ್ ಕೊಟ್ರು ನನಗೆ. ನನ್ನ ಪಕ್ಕ ಯಾವ ಕಾರಣಕ್ಕೂ ಗೋಸ್ಟ್ ಸುಳಿಯೋದೇ ಇಲ್ಲ. ಸುಳ್ಳು ಹೇಳೋರೆ ನನ್ನ ಪಕ್ಕದಲ್ಲಿ ಸುಳಿಯೋಕ್ಕಾಗಲ್ಲ ಅಂದ್ರೆ ಗೋಸ್ಟ್ ಅಲ್ಲಿ ಸುಳಿಯುತ್ತೆ ನನ್ನ ಪಕ್ಕದಲ್ಲಿ. ನಾನು ಯಾವಾಗ್ಲೂ ಹೇಳೋದು, ಗೋಸ್ಟ್ ಎಲ್ಲೂ ಇಲ್ಲ ಕಣ್ರಯ್ಯ, ನಮ್ಮ ಪಕ್ಕದಲ್ಲೇ ಗೆಸ್ಟ್ ಆಗಿರ್ತಾನೆ, ಸ್ವಲ್ಪ ಯೋಚನೆ ಮಾಡಿ ನೋಡ್ರಿ. ಅದನ್ನ ನೋಡ್ಬೇಕು ನಾವು ಯಾವಾಗಲೂ. ಒಟ್ಟಿನಲ್ಲಿ ಈ ಸಿನಿಮಾದಲ್ಲಿ ನಾನೊಂದು 10 ದಿವಸ ಪಾತ್ರ ಮಾಡಿದ್ದೀನಿ. ಅವರು ಈ ಯಂಗ್ಸ್ಟರ್ಸ್ ಎಲ್ಲ ನಮ್ಮ ಮಾತು ಕೇಳೋದಿಲ್ಲ, ಯಾರು ನಮ್ಮ ಮಾತು ಕೇಳೋದಿಲ್ಲ. ಸೊ ಅದಕ್ಕೆ ನಾನು ಡಿಸೈಡ್ ಮಾಡಿರೋದಂದ್ರೆ ಅವ್ರು ಹೇಳ್ದಂಗೆ ನಾವು ಕೇಳ್ಬಿಡೋಣ ಅಂತ. ಸೊ ಈ ಸಿನಿಮಾ ಅವ್ರು ಹೇಳ್ದಂಗೆ ನಾನು ಮಾಡಿದ್ದೀನಿ, ಅವ್ರು ಖುಷಿ ಕೊಡೋದಕ್ಕೆ ಸಿನಿಮಾ ಮಾಡಿದ್ದೀನಿ. ಓಕೆನಾ? ಕೈ ಮುರ್ಕೊಂಬಿಟ್ಟವ್ರು ನೋಡಿ ಅರ್ಧ ಸಿನಿಮಾದಲ್ಲಿ ಆಗ್ಲೇ ಅವರು.
ಒಟ್ನಲ್ಲಿ ಏನೆಲ್ಲ ನಿದ್ದೆ ಬಂದ್ಬಿಟ್ಟಿದೆ ನಿಮ್ಗೆ? ಅರ್ಧ ಜನಕ್ಕೆ ಗುಂಡಾಕೋ ಟೈಮ್ ಬಂದಿರುತ್ತೆ, ಅರ್ಧ ಜನಕ್ಕೆ ಅಡುಗೆ ಮಾಡ್ಬೇಕು ಅಂತ ಆಸೆ ಇರುತ್ತೆ. ಕ್ರಿಕೆಟ್ ಮ್ಯಾಚ್ ನಾನು ಹೋದ್ಮೇಲೆ ಇದೆಯಾ ಇಲ್ವಾ? ಇದೆ. ಆಡ್ತೀರಾ? ಎಷ್ಟು ಟೀಮ್ ಆಡ್ತಾ ಇದ್ದೀರಾ ಇಲ್ಲಿ? 13 ಟೀಮು. ಇಲ್ಲಿ ನೋಡ್ರೆ 13 ಟೀಮ್ ಅಷ್ಟೇ ಜನ ಇದ್ದಂಗಿದ್ದೀರಾ ಇಲ್ಲಿ ಅಲ್ವಾ? ಯಾಕ್ರಿ 13 ಟೀಮ್ ಇದೆ ಇಲ್ಲಿ ಅಷ್ಟೇ ಇಲ್ಲಿ ವೀಕೆಂಡ್. ಓಕೆ, ಒಟ್ನಲ್ಲಿ ನಿಮ್ಮನ್ನು ನೋಡಿದ ಖುಷಿ ಆಯ್ತು. ಎಲ್ಲ ನಾನು ಯಾವಾಗಲೂ ಯಾವುದೇ ಜಾಗಕ್ಕೆ ಬಂದ್ರೆ ಅನ್ಕೋತೀನಿ ಯಾವುದೋ ಋಣ ಇರಬೇಕು. ನಿಮ್ಮನ್ನ ಭೇಟಿ ಮಾಡಿಸೋದಕ್ಕೆ ಇವತ್ತು ಹರೀಶ್ ಗೌಡ್ರು ಒಂದು ಋಣ ಸೇರಿಸ್ಕೊಟ್ಟಿದ್ದಾರೆ ನಮಗೆ. ಈ ಋಣ ಇದ್ದಿದ್ದಕ್ಕೆ ನಾವು ನೀವು ಭೇಟಿ ಮಾಡಿದ್ದೀವಿ, ನಕ್ಕಿದ್ದೀವಿ, ಒಂದಷ್ಟು ಸಮಯ ಕಳೆದಿದ್ವಿ. ನಿಮ್ಮ ನೋಡೋ ಖುಷಿ, ನಿಮಗೆ ನಾನು ನೋಡೋ ಖುಷಿ ಎಷ್ಟಾಯ್ತೋ ನಾನು ನಿಮ್ಮ ನೋಡೋ ಖುಷಿ ಅಷ್ಟೇ ಆಯ್ತು. ಈ ಸಂದರ್ಭದಲ್ಲಿ ಪ್ರೇಮಲೋಕ ಹೇಳ್ಬೇಕಾ? ಬರೀ 25 ಹಾಡು ಅಷ್ಟೇ. ಬಿಗಿನಿಂಗ್ ಅಲ್ಲಿ ತಾಳ ಹಾಕಕ್ ಸ್ಟಾರ್ಟ್ ಮಾಡಿದ್ರೆ ಕೊನೆಯವರೆಗೂ ತಾಳ ಹಾಕ್ತಾನೆ ಇರ್ಬೇಕು, ಕೊನೆಯವರೆಗೂ ಕುಣಿತಾನೆ ಇರ್ಬೇಕು. ಹಾಡ್ ಮೇಲೆ ಹಾಡು, ಹಾಡಿನ ಜೊತೆನೆ ಸಿನಿಮಾ. ಪ್ರೇಮಲೋಕ 1ಗೆ ಎಷ್ಟು ನೀವು ಕೊಟ್ಟರು ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಅದನ್ನು ನಮ್ಮ 40 ವರ್ಷ ಉಳಿಸುತ್ತೆ ಅನ್ನೋದಕ್ಕೆ ನನ್ನ ಬದುಕಿನ ಪೂರ್ತಿ ಪ್ರೇಮಲೋಕ ಯಾವತ್ತೂ ಮರೆಯೋಕ್ಕಾಗೋದಿಲ್ಲ. ನಾನು ಯಾವ ರವಿ ಬೋಪಣ್ಣದಲ್ಲಿ ಹೇಳಿದ್ದೆ, ನಾನು 60 is an other beginning ಅಂತ ಹೇಳಿದೆ ನಾನು. ಬಟ್ ಒಂದ್ ಹೇಳಕ್ ಮರ್ತಿದ್ದೆ ನಾನು. ಆಕ್ಚುಲ್ ಆಗಿ ಒಂದು ಎಂಡ್ ಕೊಟ್ರೆ ತಾನೆ ಇನ್ನೊಂದು ಬಿಗಿನಿಂಗ್ ಸ್ಟಾರ್ಟ್ ಆಗಕ್ಕೆ ಸಾಧ್ಯ. ಅದ್ರ ಪ್ರಕಾರ ನೀವು ರವಿ ಬೋಪಣ್ಣಗೆ ಎಂಡ್ ಮಾಡಿದ್ದೀರ ನನ್ನೊಂದು ಚಾಪ್ಟರ್ನ. ಸೊ ಈಗ ಮತ್ತೆ ಪ್ರೇಮ್ ಲೋಕದಿಂದ is an other beginning. ಇವಾಗ ಮತ್ತೆ ಶುರು ನನ್ನ ಆಟ, ಮತ್ತೆ ಪ್ರೇಮ್ ಲೋಕದಿಂದ ಪ್ರತಿಯೊಂದು ಹೃದಯಕ್ಕೂ ಗಾಳ ಆಗ್ತಾ ಬರ್ತೀನಿ ಇಲ್ಲಿಂದ ಎಲ್ಲರಿಗೂ. ಓಕೆ, ಎಲ್ಲ ನೀವು ಜೊತೆಯಲ್ಲಿರ್ರಿ, ನಿಮ್ಮ ಆಶೀರ್ವಾದ ಇರಲಿ, ನಿಮ್ಮ ಬ್ಲೆಸ್ಸಿಂಗ್ಸ್ ಇರಲಿ. ಮತ್ತೆ ಪ್ರೇಮ್ ಲೋಕ ಹುಟ್ಟಾಕ್ತೀನಿ, ಮತ್ತೆ ನಿಮ್ಗೆ ಅದೇ ಖುಷಿ ಕೊಡ್ತೀನಿ. ನಮಸ್ಕಾರ.
ಸರಿನಾ?
ಈಗ ಆನಾಗಿದೆ. ತುಂಬಾ ಖುಷಿ ಆಗ್ತಾ ಇದೆ ಮೇಡಮ್,
ಇಷ್ಟೇನಾ ಸರ್?
ತುಂಬಾ ಖುಷಿ ಆಗಿದೆ. ನಮ್ಮೂರಲ್ಲಿ ಇದ್ದೀನಿ ನಾನು, ಆಯ್ತಾ?
ಇದು ಇದು
ನಾನು ಹುಟ್ಟಿ ಬೆಳೆದಂತ ಊರಲ್ಲಿ ಇದ್ದೀನಿ ನಾನು. ನಮ್ಮೂರಿಗೆ ಮತ್ತೆ ವಾಪಸ್ ಬಂದು ಈ ಮಟ್ಟದಲ್ಲಿ ಇದೊಂದು ಕಾರ್ಯಕ್ರಮ ಮಾಡ್ತಾ ಇದ್ದೀನಿ, ಅದಕ್ಕೆ ತುಂಬಾ ಖುಷಿ ಇದೆ ನನಗೆ.
ಇದು ನಿಮ್ಮ ಮೊದಲ ಚಿತ್ರನ ಸರ್ ಇದು?
ಹೌದು ಮೇಡಮ್.
ಸೊ ಮೊದಲ ಚಿತ್ರನೇ ನೀವು ರವಿ ಸರ್ಗೆ ನಿರ್ಮಾಣ ಮಾಡ್ತಿದ್ದೀರಾ. ಸೊ ಅದ್ರ ಬಗ್ಗೆ ಎಷ್ಟು ಹೆಮ್ಮೆ ಇದೆ ನಿಮ್ಗೆ
ಅಣ್ಣ ನನ್ನ ಜೊತೆ ಬಂದಿದ್ದು ದೊಡ್ಡ ಹೆಮ್ಮೆ ನನಗೆ, ಅದು ಬಿಟ್ರೆ ಇನ್ನೇನಿಲ್ಲ.
ಅಲ್ವಾ?
ಅಣ್ಣ ಬಂದಿದೆ ದೊಡ್ಡ ಹೆಮ್ಮೆ ನನಗೆ.
ಓಕೆ, ಅಂಡ್ ನಮ್ಮ ನಿರ್ದೇಶಕರ ಬಗ್ಗೆ, ರಘು ಅವ್ರ ಬಗ್ಗೆ, ಸೋನಲ್ ಅವ್ರ ಬಗ್ಗೆ ನೀವು ಮಾತಾಡ್ಬೇಕು. ಏನ್ ನೀವು ಒಂದು ಪ್ರಶ್ನೆಗೆ ಒಂದು ಮಾರ್ಕ್ ಉತ್ತರ ತರ ಒಂದೊಂದೇ ಪದ ಮಾತಾಡ್ತಿದ್ದೀರಾ?
ಇಲ್ಲ ಸರ್, ಟ್ರೈ ಮಾಡಿ. ಇದನ್ನ ನಾನು ಮೈಕಲ್ಲಿ ಹೇಳೋ ಥರ ಇಲ್ಲ ಸರ್. ಇಲ್ಲ, ಹಂಗಲ್ಲ, ತಪ್ಪು ತಿಳ್ಕೊಬೇಡಿ. ಅವ್ರು ಒಳ್ಳೇದು ಹೇಳಿದ್ರು ಮೇಡಮ್, ನನ್ನ ಮಾತು ಸ್ವಲ್ಪ ಕಮ್ಮಿ ಅಂತ. ಸೊ ಕಲಾವಿದ್ರ ಬಗ್ಗೆ ನಿರ್ದೇಶಕರು ಅವರೇ ಸರ್ ನಿಮ್ಮ ಸಿನಿಮಾ ಮಾಡ್ತಿರೋದು, ಡೈರೆಕ್ಟ್ರು ಮಾತಾಡಿ.
ಒಳ್ಳೆ ನಿರ್ದೇಶಕರು, ಒಳ್ಳೆ ನಾಯಕರು, ಒಳ್ಳೆ ನಾಯಕಿ, ಒಳ್ಳೆ ಪಿಕ್ಚರ್ ಮೇಡಮ್, ಒಳ್ಳೆ ಕಾರ್ಯಕ್ರಮ ನಡೀತಾ ಇದೆ.
ಒಳ್ಳೆ ನಾಯಕಿ, ಒಳ್ಳೆ ಪಿಕ್ಚರ್, ಒಳ್ಳೆ ಕಾರ್ಯಕ್ರಮ, ಒಳ್ಳೆ ಜನ, ನಮ್ ಜನ, ನಮ್ ಜನ ಒಳ್ಳೆ ಜನ.
ನಮ್ ಜನ, ಹಾ ಮೇಡಮ್, ಒಳ್ಳೆ ಜನ, ನಮ್ ಜನ ಮೇಡಮ್.
ಸರ್, ನೀವು ಮಾತ್ ಮಾತಲ್ಲೂ ಒಳ್ಳೇದು ಒಳ್ಳೇದು ಅಂತ ಹೇಳಿದ್ರಲ್ಲ, ನಿಮ್ ಸಿನಿಮಾಗ್ ಒಳ್ಳೇದಾಗ್ಲಿ ಸರ್, ಪರವಶಕ್ಕೆ ಒಳ್ಳೇದಾಗ್ಲಿ sir.
Thank you madam, thank you, thank you madam,
ಎಲ್ಲ ಒಳ್ಳೆತನ ಸೇರಿ ಪರವಶಕ್ಕೆ ಒಳ್ಳೇದಾಗ್ಲಿ ಅಂತ ನಾವು ಆಶಿಸ್ತೀವಿ. ಒಂದ್ ದೊಡ್ಡ ಚಪ್ಪಾಳೆ ಬರ್ಬೇಕು ಪ್ಲೀಸ್ ಹರೀಶ್ ಅವ್ರಿಗೆ.
thank you, thank you madam, thank you.
Thank you sir, thank you so much sir. ನೀವು ಬಹಳ ಪ್ರೀತಿ ಅಭಿಮಾನವನ್ನ ಹರೀಶ್ ಅವರಿಗೆ ಹಾಗೂ ಇವತ್ತಿನ ಕಾರ್ಯಕ್ರಮಕ್ಕೆ ಕೊಟ್ಟಿದ್ದೀರಾ. ಅವರ ಕಡೆಯಿಂದ ಈ ಒಂದು ಪ್ರೀತಿಯ ಕಿರುಕಾಣಿಕೆ ತಮಗೋಸ್ಕರ. ಮನೆಗೆ ಪರಮಾತ್ಮನ ಆಗಮನ ಆಗ್ತಾ ಇದೆ. ಬರ್ಲಿ ಚಪ್ಪಾಳೆ ನಮ್ಮ ರವಿ ಸರ್ಗೆ.